ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. Welcome back to my YouTube channel. ಇವತ್ತು Bheemana Amavasyagirlvlogger ದಿನ ಬೆಳಗ್ಗೆನೇ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಆಮೇಲೆ ರಂಗೋಲಿ ಹಾಕಿ ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಗೆ ಬಂದ್ವಿ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಆ್ಯಂಡ್ ನೀವು ನೋಡ್ಬೋದು, ನಾವಿವಾಗ ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ನಾವು ಎಲ್ಲ ರೆಡಿ ಆಗೋದಕ್ಕೆ 10 o'clock ಆಗೋಯ್ತು, 10:30 ಆಯಿತು. ಯಾಕಂದರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಆಮೇಲೆ ನಾನು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ನೀವು ನೋಡ್ಬೋದು, ನಾವು ಪೂಜೆ ಮಾಡ್ತಿದ್ದೀವಿ ಮನೆಯಲ್ಲಿ. ದೇವರ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಫಸ್ಟಿಗೆ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಪೂಜೆ ಮುಗಿಸ್ಕೊಂಡು ನಾನು ನನ್ನ ಹಸ್ಬೆಂಡ್, ಅದಾದಮೇಲೆ ನಾವಿಬ್ಬರು ಬಂದ್ವಿ. ಎಲ್ಲಿಗೆ ಅಂತ ನೀವು ನೋಡ್ಬೋದು. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಸೊ ಭೀಮನ ಅಮಾವಾಸ್ಯೆಗೆ ಗಂಡನ ಪಾದ ಪೂಜೆ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ನಾನು ಪೂಜೆಗೆ ರೆಡಿ ಮಾಡಿಕೊಂಡು ನನ್ನ ಹಸ್ಬೆಂಡ್ನ ಕರಿತಿದ್ದೀನಿ ಪೂಜೆ ಮಾಡೋದಕ್ಕೋಸ್ಕರ. ಸೊ ನೋಡಿ ಗೈಸ್, ಇವತ್ತು ನಾನು ನನ್ನ ಗಂಡನ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡೋಣ ಅಂತ. ಪತಿದೇವ್ರೆ, ಕಾಲಿಡಿ, ಪೂಜೆ ಮಾಡೋಣ ಇವತ್ತು. ಎಷ್ಟು ಫೀಲ್ ಆಗ್ತಿದೆ ಕುಮಿ? ಎಷ್ಟನೇ ವರ್ಷ? 9ನೇ ವರ್ಷ ಸತತವಾಗಿ ಕಾಲನ್ನು ತೊಳೆಯುತ್ತಾ ಬರ್ತಿದ್ದೀನಿ. ಕುಮಿ, how do you feel? ಹೆಂಗೆ ಫೀಲ್ ಆಗ್ತಿದ್ಯಾ?
ವರ್ಷ ಪೂರ್ತಿ ಗಂಡನ ಗೋಳೈಕೊಳೋದು, ಇವಾಗ ನೋಡಿದ್ರೆ ಪಾದ ಪೂಜೆ ಮಾಡಿಬಿಟ್ಟು ಮಾಫಿ ಮಾಡ್ಕೊಂಬಿಡೋದು.
ಓ, ಹಂಗೇನಿಲ್ಲ, ಮಾಫಿ ಮಾಡೋದಕ್ಕೋಸ್ಕರ ಎಲ್ಲ ಏನು ಕಾಲು ತೊಳೀತಿಲ್ಲ. ಬಟ್ ಏನಂದರೆ, ಏನು ನಾವೇನು ಸುಮ್ಮನೆ ಸುಮ್ಮನೆ ಬೈತೀವಾ? ಏನಾನ ತಪ್ಪು ಮಾಡಿದಾಗ ಎಲ್ಲ ಅಷ್ಟೇ, ಅದನ್ನು ತಿದ್ದುತ್ತೀವಪ್ಪ, ಪ್ರೀತಿಯಿಂದ ತಿದ್ದುತ್ತೀವಿ. ಏನಾನ ನಿಜವಾಗ್ಲೂ ಕೋಪ ಎಲ್ಲ ಮಾಡ್ಕೊಂಡೇನು ನಾವು ಬೈಯಲ್ಲ. ಅದೇ ಪ್ರೀತಿಯೇ ಅಂದರೆ. ಏನು ಮಾಫಿ ಮಾಡೋಕ್ಕೋಸ್ಕರ ಕಾಲು ತೊಳೆದ್ಬಿಡ್ತಾರಂತೆ, ಹಾಗೇನಿಲ್ಲ.
ಆಮೇಲೆ ಜೋಬು ಕತ್ರಿ ಹಾಕ್ಬಿಡೋದು.
ಜೋಬಕ್ಕೆ ಕತ್ರಿ ಹಾಕೋಕ್ಕೋಸ್ಕರ ಎಲ್ಲ ಏನು ಪೂಜೆ ಮಾಡಲ್ಲ ನಾವು. ಆ್ಯಕ್ಚುಲಾಗೆ ಭೀಮನ ಅಮಾವಾಸ್ಯೆ ಅಂದರೆ ಏನು ಗೊತ್ತಾ?
ಏನು?
ಏನಂದರೆ ಭೀಮನ ಅಮಾವಾಸ್ಯೆ ಅಂದರೆ ಗಂಡನಿಗೆ ಭೀಮನಂಥ ಶಕ್ತಿ ಕೊಟ್ಟು ಆಯುಷ್ಯು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಮಾಡೋ ಹಬ್ಬನೇ ಭೀಮನ ಅಮಾವಾಸ್ಯೆ. ಅದಲ್ಲದೆ ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆಯಲ್ಲಿ ಮಾಡೋ ಹಬ್ಬ ಇದಾಗಿರುತ್ತೆ. ಸೊ ಇದು ಭೀಮನ ಅಮಾವಾಸ್ಯೆಯ ಸ್ಪೆಷಲ್. ನಿಮ್ಮ ಜೋಬಿಗೆಲ್ಲ ಕತ್ರಿ ಹಾಕೋದಕ್ಕೋಸ್ಕರ ಎಲ್ಲ ಏನು ಹಬ್ಬ ಅಲ್ಲ. ನಿಮ್ಗೇನು ಜೋಬಿಗೆ ಕತ್ರಿ ಮಾತ್ರ ಹಾಕಲ್ಲ, ಬಟ್ ನಿಮಗೋಸ್ಕರ ನಾವು ಕೂಡ ದೇವ್ರಿಗೆ ಬೇಡ್ಕೊಳ್ಳೋ ಅಂಥ ಹಬ್ಬ ಅಷ್ಟೆ. ಅದಕ್ಕೋಸ್ಕರನೇ ನಿಮ್ಮ ಕಾಲಕ್ಕೆ ಪೂಜೆ ಮಾಡಿ ನಾವು ಪೂಜೆ ಮಾಡ್ತೀವಿ. ಗೊತ್ತಾಯ್ತಾ?
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು, ಕತ್ರಿ ಅಂತ ಗೊತ್ತಾಯ್ತು.
ಹಂಗೇನಿಲ್ಲ, ಹೇಳಿದ್ನಲ್ವ ಇಷ್ಟೊತ್ತು, ಕತ್ರಿ ಏನಿಲ್ಲ. ನಾವು ಅಷ್ಟು ಕೊಡು ಇಷ್ಟು ಕೊಡು ನಿನ್ನ ಹತ್ರ ಅಂತ ಏನೂ ಕೇಳಲ್ಲ ನಾವು. ನೀವು ಒಂದು ಹೂ ತಂದು ಕೊಟ್ಟರು ಕೂಡ ಖುಷಿ ಪಡ್ತೀವಿ, ಯಾಕಂದರೆ ನಿಮ್ಮ ಜೊತೆಲೇ ಇರ್ತೀವಲ್ವ ಫುಲ್ಲು. ಹಂಗಾಗಿ ನೀವೇನೇ ಕೊಡಿಸಿದ್ರು ನಾವು ಖುಷಿ ಪಡ್ತೀವಿ. ನಾವೇನು ನಿಮ್ಮ ಜೋಬಿಗೆ ಕತ್ರಿ ಏನು ಹಾಕಲ್ಲ. ಹಾಂ ಸರಿ, ಬನ್ನಿ ಪೂಜೆ ಮಾಡೋಣ. ಇದು ಈ ಥರ ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆಯನ್ನು ಸೆಲೆಬ್ರೇಟ್ ಮಾಡ್ತೀವಿ. ನಾನಂತೂ ಈ ಥರ ಸೆಲೆಬ್ರೇಟ್ ಮಾಡ್ತೀನಿ. ನೀವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ನಿಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆನ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವ ಥರ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ, ನನ್ನ ಹಸ್ಬೆಂಡ್ ಜೊತೆ ಇರೋವಂಥ ಲೈಕ್ ಈ ಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ಇಷ್ಟ ಆಗ್ತಿದೆಯಾ, ಇಲ್ಲ ನಾವು ಸಿಂಗಲಾಗಿ ಮಾಡ್ತಿರೋ ವೀಡಿಯೋ ಇಷ್ಟ ಆಗ್ತಿದೆಯಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಮತ್ತಷ್ಟು ವೀಡಿಯೋಗಳಿಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಇನ್ನಷ್ಟು ವೀಡಿಯೋಗಳು ಮಾಡೋದಕ್ಕೆ ನನಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ನಾನು ಇನ್ನಷ್ಟು ವೀಡಿಯೋ ಮಾಡೋಣ ಅಂತ ಅನಿಸುತ್ತೆ. ನೀವು ನೋಡ್ತಿದ್ದೀರಾ ಅಂತ ಗೊತ್ತು ವೀಡಿಯೋಸ್ನ, ಬಟ್ ಹಾಗೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಕಮೆಂಟ್ ಕೊಟ್ಬಿಟ್ಟು ಹಾಗೆ ಹೋಗಿ ಪ್ಲೀಸ್. ಸೊ ಅಲ್ಲೇ ಇರೋವಂಥ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. Thank you. ಅದಾದಮೇಲೆ ನಮ್ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ನಾನು ನನ್ನ ಗಂಡನ ಹತ್ರ ಆಶೀರ್ವಾದ ತಗೊಂಡೆ. ಅವರು ನನಗೆ ಆಶೀರ್ವಾದ ಮಾಡಿದ್ರು. ಅದಾದಮೇಲೆ ನಾನು ಮನೆಯಲ್ಲಿ ಮಾಡಿರುವಂತಹ ಸ್ವೀಟ್, ಅವ್ರಿಗಿಷ್ಟ ಆಗಿರೋ ಅಂತಹ ಸ್ವೀಟನ್ನ ಮಾಡಿದ್ದೆ, ಏನು ಶಾವಿಗೆ ಪಾಯಸ. ಸೊ ಅದನ್ನು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂದರು. ಸೊ ನಾನು thank you ಅಂತ ಹೇಳಿದೆ. ಆಮೇಲೆ ಅವ್ರು ನನಗೂ ಕೂಡ ತಿನ್ನಿಸಿದ್ರು. ನಾವು ತಿಂದಾದಮೇಲೆ ನಾವು ಅದನ್ನು ಕಾಲು ತೊಳೆದಿರೋ ನೀರನ್ನ, ಡೌಟ್ ಇರುತ್ತೆ ಇವಾಗ ಕಾಲು ತೊಳೆದಿರೋ ನೀರನ್ನ ಏನು ಮಾಡಬೇಕು ಅಂತ. ಆ್ಯಕ್ಚುಲಿ ಕಾಲು ತೊಳೆದಿರೋ ನೀರನ್ನ ನಾವು ಸಿಂಕಲ್ಲಿ ಆ ಥರ ಎಲ್ಲ ಹಾಕ್ಬಾರ್ದು. ಇದನ್ನು ತಗೊಂಡೋಗಿ ಹಸಿರು ಗಿಡ, ಅಂದರೆ ಗ್ರೀನ್ ಕಲರ್ ಗಿಡ ಏನಿರುತ್ತೆ, ಚಿಗುರು ಅಂತ ಗಿಡ, ಆ ಗಿಡಕ್ಕೆ ಈ ನೀರನ್ನು ಹಾಕಬೇಕಾಗುತ್ತೆ. ಅದು ಪದ್ಧತಿ ಇರೋದು. ಸೊ ಇವಾಗ ನಾನು ಗ್ರೀನ್ ಗಿಡಕ್ಕೆ ಬರ್ತೀನಿ. ಏನು
ಏನು
ಈಗ ಇವಾಗ ಗಿಫ್ಟ್ ಕೊಡ್ಬೇಕಲ್ವಾ ಗೈಸ್? ಸೊ ಗಿಫ್ಟ್ ಹೇಗೆ ಕೊಡ್ತಾರೆ ನೋಡೋಣ, ಓಕೆನಾ?
ನೋಡ್ದ
ಹಂಗಿಲ್ಲ ಗೈಸ್, ಕೊಡ್ಬೇಕಲ್ವಾ?
ನಾನು ಅವಾಗಿನ ಕತ್ರಿ ಬಿಳೆ ಬೀಳುತ್ತೆ ಗಂಡಂದ್ರಿಗ ಅಂತ.
ಹಂಗಲ್ಲ ಗೈಸ್, ಕತ್ರಿ ಅಂತ ಅಲ್ಲ, ಬಟ್ it's ಅವರು ನಮ್ಗೆ ಗಿಫ್ಟ್ ಕೊಡ್ಬೇಕಲ್ವಾ ಅಷ್ಟೇ. ಏನ್ ಕತ್ರಿ ಅಂತ ಏನಿಲ್ಲ ಅಲ್ವಾ ಗೈಸ್?
ಗಿಫ್ಟ್ ಅಂದ್ಬಿಟ್ಟು
ನಾವೇನು ಜಾಸ್ತಿ ಏನ್ ಕೇಳಲ್ಲ. ಅವ್ರು ಏನ್ ಕೊಟ್ರು, ಒಂದು ಹೂವ ಕೊಟ್ರು ಕೂಡ ಅದು ಗಿಫ್ಟ್ ಅಲ್ವಾ?
ಕೊಟ್ಟಿದ್ದೀನಿ.
ಖುಷಿ ಪಡ್ತೀವಿ.
ನೋಡಿ ಫ್ರೆಂಡ್, ಕೊಟ್ಟಿದ್ದೀನಿ.
ಸರಿ, thank you, thank you so much. ಅಷ್ಟೇ ಗೈಸ್, ಬಟ್ not ಏನ್ ಎಕ್ಸ್ಪೆಕ್ಟೇಷನ್ಸ್ ಅಲ್ಲ, ಬಟ್ ಅಷ್ಟೇ ಅಲ್ವಾ. ಅದಾದಮೇಲೆ ನಾವು ಊಟನ ಮಾಡಿದ್ವಿ ಇಬ್ಬರು ಜೊತೇಲಿ ಕುತ್ಕೊಂಡು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೋದ್ವಿ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಯಾಕಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಬಂದಾದಮೇಲೆ ನಾವು ಅಂದ್ಕೊಂಡ್ವಿ ತುಳಸಿ ಗಿಡ ತೊಗೊಂಡು ಬರೋಣ, ಯಾಕಂದರೆ ನಮ್ಮ ಮನೇಲಿರುವಂತಹ ತುಳಸಿ ಗಿಡ ಪಾಟಲ್ಲಿದ್ದಿದ್ದು ಹಾಳಾಗಿತ್ತು. ಸೊ ಅದರಿಂದ ನಾವು ಅಂದ್ಕೊಂಡ್ವಿ ತುಳಸಿ ಯಾಕೆ ತರಬಾರ್ದು ಇವತ್ತು, ತಂದು ನಾವು ಉಣ್ಬಾರ್ದು ಅಂದ್ಬಿಟ್ಟು ನಾವು ಹೋಗ್ಬಿಟ್ಟು ತುಳಸಿ ಗಿಡನ ತೊಗೊಂಡು ಬಂದ್ವಿ. ಅದಾದಮೇಲೆ ಅಲ್ಲಿರೋ ಅಂಥ ಮತ್ತಷ್ಟು ಗಿಡಗಳನ್ನೆಲ್ಲ ನೋಡಿಕೊಂಡು ಖುಷಿ ಆಯಿತು. ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಫ್ಲವರ್ಸು, ಫ್ರೂಟ್ಸ್ ಗಿಡಗಳು ಎಲ್ಲ ಇದ್ವು. ಸೊ ನಾವು ಅಲ್ಲೇ ಒಂದು ಶೂಟ್ ಒಂದು ವಿಡಿಯೋನ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಈ ನರ್ಸರಿಯಲ್ಲಿ ತುಂಬ ವೆರೈಟೀಸ್ ಆಫ್ ಗಿಡಗಳನ್ನ ಇಟ್ಟಿದ್ದಾರೆ. ಇಲ್ಲೇ ನಮ್ಮ ಮನೆ ಹತ್ರ ಇರೋದ್ರಿಂದ ನಾವಿಬ್ಬರು ಹೋಗ್ಬಿಟ್ಟು ಅಲ್ಲಿ ತುಂಬ ಗಿಡಗಳನ್ನ ನೋಡಿಕೊಂಡು ತುಂಬ ಹೊತ್ತು ಟೈಮ್ ಸ್ಪೆಂಡ್ನ ಮಾಡಿದ್ವಿ. ಅಲ್ಲಿ ತುಂಬ ವೆರೈಟೀಸ್ ಇತ್ತು, ಲೈಕ್ ಪೆಪ್ಪರ್ ಆಗಿರ್ಬೋದು, ರೋಸಸ್ ಆಗಿರ್ಬೋದು, ಇನ್ನೂ ವೆರೈಟೀಸ್ ಆಫ್ ಗಿಡಗಳನ್ನ ನೋಡಿ ತುಂಬ ಚೆನ್ನಾಗಿತ್ತು. ಎಂಜಾಯ್ ಮಾಡಿಕೊಂಡು ಜೊತೆಗೆ ನಾವು ತುಳಸಿನ ಮನೆಗೆ ತೊಗೊಂಡು ಬಂದ್ವಿ. ತುಳಸಿ ಗಿಡನ ತೊಗೊಂಡು ಬಂದ್ವಿ. ನೋಡಿ ಇಲ್ಲಿ ನೋಡ್ಬೋದು ನಿಮಗೆ ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ಅಷ್ಟೇ ತುಂಬ ವೆರೈಟೀಸ್ ಆಫ್ ಇಂಡೋರ್ ಪ್ಲ್ಯಾಂಟ್ಸ್ ಇದ್ವು. ನಾನು ಕೂಡ ಇಷ್ಟು ವೆರೈಟಿ ಇಂಡೋರ್ ಪ್ಲ್ಯಾಂಟ್ಸ್ ನಾನು ನೋಡಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಜೊತೆಗೆ ಅಲ್ಲಿ ಪಾಟು, ಸೀಡ್ಸು ಮತ್ತು ದೊಡ್ಡ ದೊಡ್ಡ ಮರ ಆಗೋವಂಥ ಮರಗಳು ಎಲ್ಲ ಇಟ್ಟಿದ್ರು. ಹೈಬ್ರಿಡ್ ಪ್ಲ್ಯಾಂಟ್ಸು, ದೊಡ್ಡ ದೊಡ್ಡ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ರು. ಒಂದೊಂದು ಪ್ಲ್ಯಾಂಟ್ಸ್ ಅಂತೂ ಮೋರ್ ದೆನ್ 50,000, 50,000, 60,000 ಅಷ್ಟು ಗಿಡಗಳು ಇತ್ತು. ಸೊ ಎಲ್ಲ ನೋಡಿಕೊಂಡು ನಾವು ತುಳಸಿ ತೊಗೊಂಡು ಮನೆಗೆ ಬಂದು ನಾವು ತುಳಸಿನ ಉಣಿದ್ವಿ. ಇವತ್ತು ತುಳಸಿನ ಹಾಕಿದ್ವಿ, ಮನೇಲಿ ಗಿಡನ ಹಾಕಿದ್ವಿ. ಅದಾದಮೇಲೆ ಗಿಫ್ಟ್ ಬ್ಯಾಲೆನ್ಸ್ ಇತ್ತಲ್ವ ಗೈಸ್, ಆ ಗಿಫ್ಟ್ನ ಕೊಡ್ಸೋದಕ್ಕೆ ಅಂತ ನಮ್ಮ ಮನೆಯವರು ಕರ್ಕೊಂಡೋಗಿದ್ದು ಒಡವೆ ಅಂಗಡಿಗೆ. ಒಡವೆ ಅಂಗಡಿಗೆ ಕರ್ಕೊಂಡೋದ್ರು. ನಾನು ತುಂಬ ದಿನದಿಂದ ಬೆಳ್ಳಿ ಡಬ್ಬ ಬೇಕು ಅಂತ ಹೇಳ್ತಾ ಇದ್ದೆ, ಸೊ ತೊಗೊಬೇಕು ಅಂತ ಹೇಳ್ತಿದ್ದೆ. ಸೊ ಅದಕ್ಕೋಸ್ಕರ ಬೆಳ್ಳಿ ಡಬ್ಬನ ಕೊಡ್ಸೋದಕ್ಕೆ ನನಗೆ ಒಡವೆ ಅಂಗಡಿಗೆ ಕರ್ಕೊಂಡೋದ್ರು. ಇಲ್ಲಿ ನೋಡ್ಬೋದು, ಈ ಅಂಗಡಿಯಲ್ಲಿ ನಾವು ತುಂಬ ವರ್ಷದಿಂದ ಒಡವೆಗಳನ್ನ ತೊಗೊತಿದ್ದೀವಿ. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡ್ತಾರೆ ಒಡವೆಗಳನ್ನು. ಬೆಳ್ಳಿ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಯಾವುದು ಬೇಗ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಮಗೆ ಹತ್ರ ಆಗಿರೋದ್ರಿಂದ ನಾವು ಇಲ್ಲಿಗೆ ಹೋಗ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಗಿಫ್ಟ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇದಾಗಿತ್ತು ನಮ್ಮ ಭೀಮನ ಅಮಾವಾಸ್ಯೆಯ ವ್ಲಾಗ್. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. @hemakumar1294 ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. ಹೀಗೆ ನೋಡ್ತಾ ಇರಿ.